ಐಪಿಎಲ್ನ ಫೈನಲ್ ಪಂದ್ಯದಲ್ಲಿಂದು ಪಂಜಾಬ್ ವಿರುದ್ಧ ಆರ್ಸಿಬಿ ಮುಖಾಮುಖಿ ನಡೆಯಲಿದ್ದು, ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸೇವಾ ಪಡೆ ವತಿಯಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಬಹು ನಿರೀಕ್ಷಿತ ಐಪಿಎಲ್ನ ಫೈನಲ್ ಪಂದ್ಯ ಇಂದು ನಡೆಯಲಿದೆ. ಪಂಜಾಬ್ ವಿರುದ್ಧ ಆರ್ಸಿಬಿ ಫೈನಲ್ನಲ್ಲಿ ಕಣಕ್ಕೆ ಇಳಿಯಲಿದ್ದು, ಈ ಹಿನ್ನೆಲೆ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸೇವಾ ಪಡೆ ವತಿಯಿಂದ ಚಿತ್ರದುರ್ಗದ ಅಧಿದೇವತೆ ಕಣಿವೆ ಮಾರಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಕಣಿವೆ ಮಾರಮ್ಮ ದೇವರಿಗೆ ಬಣ್ಣ ಬಳಿದು ಹೂಗಳಿಂದ ಅಲಂಕಾರ ಮಾಡಿದ್ದು ವಿಶೇಷ ಪೂಜೆ ಸಲ್ಲಿಸಿ ಶುಭ ಹಾರೈಸಿದ ಶ್ರಮಜೀವಿ ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಸೇವಾ ಪಡೆ ವತಿಯಿಂದ ಈ ಸಲ ಕಪ್ ನಮ್ಮದೇ ಎಂದು ಘೋಷಣೆ ಕೂಗಿ ಜಯಘೋಷ ಕೂಗಿದ್ದು, ಗೆದ್ದು ಬಾ ಆರ್ ಸಿ ಬಿ ಗೆದ್ದು ಬಾ ಎಂದು ಶುಭ ಹಾರೈಕೆ ಮೂಲಕ ಆರ್ ಸಿ ಬಿ ತಂಡಕ್ಕೆ ಶುಭ ಕೋರಿದ್ದು ಕಂಡುಬಂದಿದೆ.
ಸ್ವಲ್ಪ ಸಂಘದವರು ಪೂಜೆ ಮಾಡಿಸಿದಾರೆ.
ಸ್ವಲ್ಪ ಸರ್ಕೊಳ್ಳಿ ಸರ್, ಸ್ವಲ್ಪ. ಪೂಜೆ ಮಾಡಿಸಿ.
ನೀವು ಗಿಡ್ತಿದ್ದೀರಿ ಪಾಪ.
ಕೈ ಅಂದ್ರೆ ಹಿಂಗೆ. ಏನಮ್ಮ? ಏ ತಾಯಿ, ನಿಂತ್ಕೊಳ್ಳಮ್ಮ.
ಏ ಅಕ್ಕ, ಕೈ ಕೈ. ಏ ಅಡ್ಡ ಆಗದು.
ಏ ಹುಡುಗರು ಬರ್ರಪ್ಪ ಒಂದಿಬ್ರು.
ಹಾಂ.
ಆನಾಗಿದೆಯಲ್ಲಪ್ಪ?
ಹಾಂ, ಸಾಕು ಸಾಕು.
ಇವತ್ತು ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರು ಮಲ್ಲಿಕಾರ್ಜುನ್ರವರು ಇವತ್ತು ವಿಶೇಷ ಪೂಜೆಯನ್ನ ಆರ್ ಸಿ ಬಿ ಗೆಲ್ಲಿ ಅಂತ ಹೇಳ್ಬಿಟ್ಟು ಆ ಪೂ ಆ- ಆ ತಾ- ಆ ತಾಯಿಗೆ, ಅವ್ವ ಸಂಸ್ಕೃತಿಯ ತಾಯಿಗೆ, ಮಾರಮ್ಮನಿಗೆ ಪೂಜೆ ಸಲ್ಲಿಸಿದ್ದಾರೆ. ಯಾವಾಗಲೂ ಈ ದೇವಿಯ ಭಕ್ತರಾದ, ಆರಾಧ್ಯ ದೈವ ಎನಿಸಿರ್ತಕ್ಕಂಥ ಅವರ ಅನುಯಾಯಿಗಳಾದ ಕಣಿವೆ ಮಾರಮ್ಮ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ ಇದ್ದಾರೆ. ನಾವು ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಆರ್ ಸಿ ಬಿ ಏನು ಅಭಿಮಾನಿಗಳಿದ್ದಾರೆ ಅವರೆಲ್ಲರನ್ನು ಒಂದೇ ಒಕ್ಕೂರಿನ ಕರೆ, ಆರ್ ಸಿ ಬಿ ಈ ಸಲ ಗೆಲ್ಲಬೇಕು ಅಂತ. ಸತತ ನಾಲ್ಕು ಸಲ ಅದು ಫೈನಲ್ಗೆ ಹೋಗಿದ್ರು ಕೂಡ ಅವರು ಆರ್ ಸಿ ಬಿ ಅವರು ಇದುವರೆಗೂ ಗೆದ್ದಿರಲಿಲ್ಲ. ಅದಕ್ಕೋಸ್ಕರ ಇಡೀ ರಾಜ್ಯ ಇವತ್ತು ಆರ್ ಸಿ ಬಿ ಗೆಲ್ಲಬೇಕು ಅಂತಕ್ಕಂಥ ಪ್ರಾರ್ಥನೆಯಲ್ಲಿ ತೊಡಗಿದೆ. ಮಸೀದಿ, ಮಂದಿರ, ಚರ್ಚ್ ಎಲ್ಲ ಕಡೆ ಆರ್ ಸಿ ಬಿ ಗೆಲ್ಲಬೇಕು ಅಂತಕ್ಕಂಥ ಒಂದು ದಿಶೆಯಲ್ಲಿ ಇವತ್ತು ಒಕ್ಕೂರಿನ ಬೆಂಬಲವನ್ನ ಅರ್ಪಿಸ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಎಲ್ಲ ರಾಜಕಾರಣಿಗಳು, ಸಾಹಿತಿಗಳು ಎಲ್ಲರೂ ಆರ್ ಸಿ ಬಿ ಗೆಲ್ಲಬೇಕು ಅಂತೇಳಿ ಅಪೇಕ್ಷಿಸಿದ್ದಾರೆ. ನಾನು ಸಾಹಿತಿ ವಲಯದಿಂದ H Anand Kumar R C B ಗೆಲ್ಲಬೇಕು ಅಂತಕ್ಕಂಥ ಒಂದು ಆಸೆಯನ್ನ ನಮ್ಮ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ಜೈ ಭೀಮ್, ಜೈ ಆರ್ ಸಿ ಬಿ, ಜೈ.